ಬಳ್ಳಾರಿ ನಗರದ ಬಾಲಭಾರತಿ ಶಾಲೆಯಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ನಾಗರಿಕರು ತುರ್ತು ಪರಿಸ್ಥಿತಿ ಸಂವಿಧಾನಕ್ಕೆ ಮಾಡಿದ ಅಪಪ್ರಚಾರ ಸಂವಾದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹಂಪಿಯ ಮಾತಂಗ ಮಠದ ಪೂರ್ಣಾನಂದ ಭಾರತಿ ಸ್ವಾಮೀಜಿ, ಮಾಜಿ ಸಚಿವ ಎಸ್.ಸುರೇಶ್ ಕುಮಾರ್, ಮೈಸೂರಿನ ಸಂವಿಧಾನ ತಜ್ಞ ಡಾಕ್ಟರ್ ಸುಧಾಕರ ಹೊಸಳ್ಳಿ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಎಸ್.ಸುರೇಶ್ ಕುಮಾರ್, ಕಳೆದ 45 ವರ್ಷಗಳ ಹಿಂದೆ ಪ್ರಧಾನಿ ಇಂದಿರಾಗಾಂಧಿ ತಮ್ಮ ಅಧಿಕಾರದ ಆಸೆಗಾಗಿ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ಆಶಯಗಳನ್ನು ಬದಿಗೊತ್ತಿ ತುರ್ತು ಪರಿಸ್ಥಿತಿ ಹೇರುವ ಮೂಲಕ ದೇಶದಲ್ಲಿ ಜನತೆಯನ್ನು ಸಂಕಷ್ಟಕ್ಕೆ ದೂಡಿದ್ದರು ಎಂದರು.
ಹೊಡೆದು ಆಮೇಲೆ ಒಂದು ಒಪ್ಪಿಗೆ ತಗೊಳ್ಳೋದು. ಎಮರ್ಜೆನ್ಸಿ ಅಂತ ಒಂದು ಮಹತ್ವದ ವಿಷಯವನ್ನ ಫಸ್ಟ್ ಡಿಕ್ಲೇರ್ ಮಾಡಿಸಿ ಆಮೇಲೆ ರೆಸಲ್ಯೂಷನ್ ತಂದ.
ಅಧಿಕಾರದ
ಮೈಸೂರಿನ ಸಂವಿಧಾನ ತಜ್ಞ ಡಾಕ್ಟರ್ ಸುಧಾಕರ ಹೊಸಳ್ಳಿ, 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಪ್ರಜಾಪ್ರಭುತ್ವದ ಕಾನೂನು ಅಧಿಕಾರಕ್ಕಾಗಿ ಬಳಕೆ ಮಾಡಿಕೊಳ್ಳಲಾಗಿತ್ತು. ಜಗತ್ತಿನ 157 ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಭಾರತದ ಪ್ರಜಾಪ್ರಭುತ್ವ ಅತ್ಯಂತ ಹಿರಿದಾದುದು. ಆದರೆ ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಲಾಯಿತು ಎಂದು ಹೇಳಿದರು.
ಒಂದರ ಕಾನೂನು ಮಂಡಿಯೂರಿದ್ದು, ನೆಲಕ್ಕುರುಳಿದ್ದು, ಇದು ಭಾರತದಲ್ಲದೆ ಬೇರೆ ಯಾವ ದೇಶದಲ್ಲೂ ನೀವು ನೋಡೋಕ್ಕಾಗಲ್ಲ.